ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಶಾಂತಿ ಶಾಂತಿ ಶಾಂತಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Suvarna K T Gowda channel. ಇವತ್ತಿನ Vlog ಏನಂತ ಹೇಳಿ ಗೊತ್ತಾಗೇ ಇರುತ್ತೆ ಆಲ್ರೆಡಿ. ಇನ್ನೇನು ಸರಸ್ವತಿ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ಎಕ್ಸಾಮ್ಸ್ ಬಂತು ಎಕ್ಸಾಮ್ಸ್ ಬಂತು ಅಂದರೆ ಈ ಅಕಾಡೆಮಿಕ್ ಇಯರ್ನ ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಅಂತ. ನಮ್ಮ ಸರಸ್ವತಿ ಪೂಜೆ ಹೇಗಿರುತ್ತೆ ಅಂತ ನೋಡ್ಕೊಬನ್ನಿ.
ತಾಯಿ ಭುವನೇಶ್ವರಿ, ಕರ್ನಾಟಕದ ಹೆಮ್ಮೆಯ ಮಾತೃ ಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಇವತ್ತಿನ ಲಾಗಲ್ಲಿ ನಮ್ಮ ಟ್ಯೂಷನ್ನಲ್ಲಿ ಹೇಗೆಲ್ಲ ಸರಸ್ವತಿ ಪೂಜೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಪೂಜೆ ಹೇಗಾಯಿತು ಅಂತ ನೋಡ್ಕೊಂಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನ್ನ ಮಗ ನಿದ್ದೆಯಿಂದ ಎದ್ದಾಗ ಅವನ ಮುಂದೆನೇ ಇರಬೇಕು, ಇಲ್ಲಾಂದರೆ ಜೋರಾಗಿ ರಂಪನೆ ಮಾಡ್ತಾನೆ. ಪಾಪು ಹುಟ್ದಾಗ್ಲಿಂದ ಬೇರೆ ಯಾರಿಗಾದರೂ ಹೇಳ್ತಾ ಇದ್ವಿ, ಕ್ಯಾಟ್ರಿಂಗ್ ಎಲ್ಲ ಕೊಟ್ಟು ಮಾಡಿಸ್ಕೊಳ್ತಾ ಇದ್ವಿ. ಆದರೆ ನಾವು ರೆಗ್ಯುಲರಾಗಿ ಹೇಳೋ ಕ್ಯಾಟ್ರಿಂಗ್ ಅವರು ಬೇರೆ ಕಡೆ ಆರ್ಡ್ರ್ ತೊಗೊಂಬಿಟ್ಟಿದ್ರಂತೆ. ಫೈನಲ್ ಆಗಿ ನಾನು ಮತ್ತು ಸರ್ ಮಾಡ್ಕೊಳ್ತಾ ಇದ್ವಿ.
ಹುಷಾರ್, ನಾನು ವಿಡಿಯೋ ಚೆಕ್ ಮಾಡ್ತೀನಿ.
ಪಾಪು ಇರೋದಕ್ಕಷ್ಟೇ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲಾಂದರೆ ನಾನು ಸರ್ ಇಬ್ಬರೇ ಮೇಂಟೈನ್ ಮಾಡ್ತೀವಿ. ಹಾಗೆ ತೋರಣ ಕಟ್ಟೋದಿರ್ಬೋದು, ಅಲಂಕಾರ ಇರ್ಬೋದು, ಎಲ್ಲ ನಮ್ಮ ಸ್ಟೂಡೆಂಟ್ಸು ಸೇರಿ ಮಾಡ್ತಾರೆ. ಈಗ ತೋರಣ ಎಲ್ಲ ಹುಡುಗರು ಕಟ್ತಾ ಇದ್ದಾರೆ, ರಂಗೋಲಿ ಹಾಕೋದು, ದೇವ್ರ ಫೋಟೋ ಎಲ್ಲ ಡೆಕೋರೇಟ್ ಮಾಡೋದು, ಇದೆಲ್ಲ ಹುಡುಗಿರು ಮಾಡ್ತಾರೆ.
ಸರಿ, ಬಿಸಿನಲ್ಲಿ ಇಡಿ ಸರ್, ಏನೂ ಆಗಲ್ಲ.
ಸ್ಟೂಡೆಂಟ್ಸ್ ಎಲ್ಲ ಇರ್ತಾರಲ್ಲ, ಹಾಗಾಗಿ ನಮಗೂ ಏನು ಅಷ್ಟು ಕಷ್ಟ ಅನಿಸಲ್ಲ. ಮಕ್ಕಳೆಲ್ಲ ಹೆಲ್ಪ್ ಮಾಡ್ತಾರೆ. ತರಕಾರಿ ಕಟ್ ಮಾಡ್ಕೊಡೋದಾಗಿರಲಿ, ಡೆಕೋರೇಟ್ ಮಾಡೋದಾಗಿರಲಿ, ರಂಗೋಲಿ ಹಾಕೋದು, ತೋರಣ ಕಟ್ಟೋದು, ಹಾಗೆ ಅಡುಗೆ ಈ ರೀತಿ ಮಾಡಬೇಕಾದ್ರೆ ಹೆಲ್ಪ್ ಮಾಡೋದು, ಈಚ್ ಆ್ಯಂಡ್ ಎವ್ರಿಥಿಂಗ್ನಲ್ಲೂ ಕೂಡ ಅವರು ಸಪೋರ್ಟ್ ಮಾಡ್ತಾರೆ. ಸೊ ಇನ್ವಾಲ್ವ್ ಆಗ್ತಾರೆ ತುಂಬ ಚೆನ್ನಾಗಿ. ಬರೀ ಓದು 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 ಅಂತ ಡೈಲಿ ಅನ್ನೋದು ಇದ್ದಿದ್ದೆ.
ಈ ಥರ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಅಂತ ಮಾಡಿದಾಗ ಅವರೆಲ್ಲರೂ ಇನ್ವಾಲ್ವ್ ಆದಾಗ ಅವರು ಚೇಂಜ್ ಅನಿಸುತ್ತೆ, ಬೋರ್ ಅನ್ಸಲ್ಲ, ಖುಷಿ ಖುಷಿಯಾಗಿ ಮಾಡ್ತಾರೆ. ಅವ್ರು ನಮ್ಮ ಜೊತೆ ಈ ರೀತಿ ಎಲ್ಲ ಇನ್ವಾಲ್ವ್ ಆದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಈ ಥರ ಫಂಕ್ಷನ್ಸ್ ಇದ್ದಾಗ ಸರ್ ನಾನು ಎಷ್ಟು ಅಂತ ಮಾಡೋದು, ಸೊ ಮಕ್ಕಳೆಲ್ಲ ಇನ್ವಾಲ್ವ್ ಆದ್ರೇ ಅದೆಲ್ಲ ಆಗೋದು. ಈ ವರ್ಷ ನಾನು ಡೆಕೋರೇಷನ್ಗೆ ಪ್ಲ್ಯಾನ್ ಅಷ್ಟು ಕೊಡೋದಕ್ಕಾಗಲಿಲ್ಲ, ಸ್ವಲ್ಪ ಏನೋ ಗೈಡ್ ಮಾಡಿದೆ ಅಷ್ಟೇ. ಪಾಪು ನೋಡಿಕೊಂಡು ಅಡುಗೆ ಮಾಡ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಯಿತು. ಹಾಗಾಗಿ ನಾನು ಪೂಜೆ ಮಾಡೋದಕ್ಕೆ ಬಂದಾಗ ಎಷ್ಟೊಂದು ಬುಕ್ಸ್ ಎಲ್ಲ ಇಟ್ಟಿದ್ರಲ್ವ, ಹಾಗಾಗಿ ಕೇಳ್ತಾ ಇದ್ದೀನಿ. ಎಲ್ಲ ಸ್ಟೂಡೆಂಟ್ಸು ಒಂದೊಂದು ಬುಕ್ ಇಟ್ಟಿದ್ದಾರೆ. ಡಿಫಿಕಲ್ಟ್ ಸಬ್ಜೆಕ್ಟ್ ಇಟ್ಟಿರೋದ, ಈಸಿ ಸಬ್ಜೆಕ್ಟ್ ಇಟ್ಟಿರೋದ, ಯಾರ್ಯಾರು ಯಾವ್ದ್ಯಾವ್ದು ಬುಕ್ ಇಟ್ಟಿದ್ದಾರೆ ಅಂತ ಹೇಳಿ ಕೇಳ್ತಾ ಇದ್ದೆ. ಆದರೂ ನನಗೆ ಸರಿಯಾಗಿ ಪೂಜೆ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ ನನ್ನ ಮಗ, ಅಳ್ತಾ ಇದ್ದ ಮಧ್ಯೆ ಮಧ್ಯೆ ಕಿರಿಕಿರಿ ಒಂದು. So over to sir. Omkara start ಮಾಡ್ತಿದ್ದಂಗೆ ಅಳೋದಕ್ಕೆ ಶುರು ಮಾಡಿದ.
ತ ಓ ಗಣೇಶಂದು ವಕ್ರ ಹೇಳ್ರಿ. ಶಾರದೆದ್ ಹೇಳ್ರೋ.
ಆಮೇಲೆ ಒಂದು ದೇವ್ ಕಣ್ಬಿಡ್ರಿ. ದೇವರಿಗೆ ನಾವು ಪ್ರಾರ್ಥನೆ ಮಾಡುವಾಗ ಕಣ್ಬಿಟ್ಟು ಮಾಡಬೇಕು. ಕಣ್ಮುಚ್ಕೊಂಡ್ರೆ ಏನು ನೋಡೋದು? ದೇವರು ಪ್ರಾರ್ಥನೆ ಮಾಡುವಾಗ ಎಸ್ಪೆಷಲಿ ಇದು ನೀವು ಧ್ಯಾನ ಮಾಡ್ತೀರಲ್ಲ, ಅವಾಗ ಕಣ್ಮುಚ್ಕೊಂಡು ಮಾಡ. ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಕಲೆಮ್ಮ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ.
ಸದಾ. ಓಂ ಶಾಂತಿ ಶಾಂತಿ ಶಾಂತಿ. ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯಲೆಮ್ಮ ನಡೆಸು, ಚಿಂತೆಯ ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ. ಕೈ ಮುಗಿತು. ಸಂಕಲ್ಪ ಮಾಡ್ಕೊಡ್ರಿ. ಅಮ್ಮ ಶಾರದೆ ಹೇಳ್ರಿ, ನಮ್ಮನ್ನು ಆಲಿಸಮ್ಮ, ವಿದ್ಯೆಯ ಕರುಣಿಸಮ್ಮ, ನಿನ್ನ ದಯೆ ನಮ್ಮ ಮೇಲಿರಲಮ್ಮ, ನಿನ್ನ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಮ್ಮ. ತಾಯಿ ಶಾರದೆ ನಮೋಸ್ತುತೆ, ನಮೋಸ್ತುತೆ, ನಮೋಸ್ತುತೆ. ರಾಯರ್ದು. ತಾಯಿ ಭುವನೇಶ್ವರಿ, ಕರ್ನಾಟಕದ ಹೆಮ್ಮೆಯ ಮಾತೃ ತಾಯಿ, ನಿನ್ನಲ್ಲಿ ಬೇಡುತ್ತಿದ್ದೇವೆ. ಮಣ್ಣು ಹೊನ್ನು ವಿದ್ಯೆ ಸದಾ ಕರುಣಿಸಮ್ಮ. ಈ ಭೂಮಿಯಲ್ಲಿ ಜನಿಸಿದ ನಾವು, ಕಾವೇರಿ ನೀರನ್ನು ಕುಡಿಯುತ್ತಿರುವ ನಾವು ಧನ್ಯ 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 ತಾಯಿ. ಈ ಭೂಮಿಯಲ್ಲಿ ಜನ್ಮ ತಾಳಿರುವುದಕ್ಕೆ ಕೋಟಿ ಕೋಟಿ ಶರಣು. ಒಳ್ಳೆ ವಾತಾವರಣ, ಒಳ್ಳೆ ನೀರು, ಗಾಳಿ, ಆಹಾರವನ್ನು ಕೊಟ್ಟು ನಮ್ಮೆಲ್ಲರನ್ನು, ಕರ್ನಾಟಕ ರಾಜ್ಯವನ್ನು ಭಾರತವನ್ನು ಸದಾಕಾಲ ಸುಭಿಕ್ಷೆಯಿಂದಿರುವಂತೆ ಕಾಲ ಕಾಲಕ್ಕೆ ಮಳೆ, ಬೆಳೆ, ಆರೋಗ್ಯ, ಐಶ್ವರ್ಯ, ಆಯುಷ್ಯು ಸಿಗಲೆಂದು ಸದಾ ಹರಸುತಾಯಿ. ನಮೋಸ್ತುತೆ, ನಮೋಸ್ತುತೆ, ನಮೋಸ್ತುತೆ. ಈಗ ಒಂದು ನಿಮಿಷ ಅವರು ಅರಿತು ಅರಿದು ಅರಿಯದು ಮಾಡಿರುವ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಅವರಿಗೆ ವಿದ್ಯಾ ಬುದ್ಧಿಯನ್ನು ಕೊಟ್ಟು ಕಾಪಾಡಮ್ಮ.
ಪೂಜೆ ಹಾಗೆ ನಡೀತಾನೆ ಇತ್ತು. ಸರ್ ಶ್ಲೋಕಗಳನ್ನು ಹೇಳ್ಸಿದ್ರು, ಪ್ರಾರ್ಥನೆ ಮಾಡಿಸಿದ್ರು, ಹಾಡು ಹೇಳ್ಕೊಂಡು ಕೊಟ್ಟರು. ಹಾಗೆ ನಾವು ಸರಸ್ವತಿ ಪೂಜೆನ ಏನಕ್ಕೆ ಮಾಡ್ತೀವಿ ಅಂತ ಹೇಳಿ ಅದರ ಮಹತ್ವವನ್ನು ಹೇಳ್ತಾ ಹೋದರು. ವರ್ಷವಿಡೀ ನಾವು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ಹೇಗಿರ್ತೀವಿ ಅದು ನಮಗೆ ಗೊತ್ತಿಲ್ಲ. ಪೂಜೆ ಪುನಸ್ಕಾರ ಅಂತ ಬಂದಾಗ ನಮ್ಮದೇ ಆದಂತಹ ಒಂದಷ್ಟು ಆಚರಣೆಗಳಿದೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾವ ರೀತಿ ಡ್ರೆಸ್ ಸೆನ್ಸನ್ನು ಇಟ್ಕೋಬೇಕು ಅದನ್ನೆಲ್ಲ ಸರ್ ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ. ಮಕ್ಕಳು ಹಾಗೆ ಬಂದಿದ್ದರೂ ಕೂಡ ನೈವೇದ್ಯಕ್ಕೆ ಕಡಲೆ ಉಸ್ಲಿ, ಹಾಗೆ ಊಟಕ್ಕೆ ಕೇಸರಿ ಬಾತ್, ಪಲಾವ್, ಮೊಸರನ್ನ ಎಲ್ಲ ರೆಡಿ ಆಗಿತ್ತು. ನಮಗಿದ್ದ ಸಮಯದಲ್ಲಿ ನಮಗೆ ಇಷ್ಟೇ ಮಾಡೋದಕ್ಕಾಗಿದ್ದು. ಆದರೂ ಎಷ್ಟೇ ಟೆನ್ಷನ್ ಇದ್ದರೂ ಸರಸ್ವತಿ ಪೂಜೆ ಮಾತ್ರ ತುಂಬ ಚೆನ್ನಾಗಿ ನಡೀತು. ಫೈನಲಿ ಮಕ್ಕಳ ಕೈಲಿ ಸಂಕಲ್ಪ ಮಾಡಿಸ್ತಾ ಇದ್ದಾರೆ. ಅಕ್ಷತೆ ಹೂವು ಡಿಸ್ಟ್ರಿಬ್ಯೂಟ್ ಮಾಡಿ ಈಗ ಪ್ರತಿಯೊಬ್ಬರು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಎಕ್ಸಾಮ್ ವಿಚಾರ ಆಗಿರಲಿ, ಓದೋ ರೀತಿಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅದನ್ನೆಲ್ಲ ಹೇಗೆ ಸರಿಪಡಿಸ್ಕೋಬೇಕು ಅಂತ ಮೊದಲೇ ಸರ್ ಹೇಳಿರ್ತಾರೆ. ಯಾರ್ಯಾರಲ್ಲಿ ಏನೇನೆಲ್ಲ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂತ ಅವರಿಗಷ್ಟೇ ಗೊತ್ತಿರುತ್ತಲ್ವ, ಹಾಗಾಗಿ ಅವರೇ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈಗ ದೇವರಿಗೆ ಸಲ್ಲಿಸ್ತಾ ಇದ್ದಾರೆ. ಈ ಥರ ಮಾಡೋದ್ರಿಂದ ಒಂದು ರೆಸಲ್ಯೂಷನ್ ಅವ್ರಿಗೆ ಅವರೇ ಪ್ರಾಮಿಸ್ ಮಾಡ್ಕೊಂಡಾಗೂ ಆಗುತ್ತೆ. ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆ ಅನ್ಬೇಕಾದ್ರೆ ಮಕ್ಕಳಲ್ಲಿ ಅವ್ರಿಗೆ ಅವರೇ ಚಾಲೆಂಜಿಂಗಾಗಿ ತೊಗೊಂಡು ಅವ್ರ ಸ್ಟಡೀಸ್ನ ಸ್ಟಾರ್ಟ್ ಮಾಡಲಿ. ಅವರಲ್ಲಿ ಏನೋ ಭಯನೋ ಇಲ್ಲ ಲೇಸಿನೆಸ್ಸು ಏನೋ ಒಂದಿರುತ್ತೆ, ಅದನ್ನೆಲ್ಲ ನಾನು ಮುಂದೆ ಮಾಡೋದಿಲ್ಲ, ಇವತ್ತಿನಿಂದ ನಾನು ಕರೆಕ್ಟಾಗಿ ನಾನು ಸ್ಟಡೀಸ್ನ ಕಂಪ್ಲೀಟ್ ಮಾಡ್ತೀನಿ ಅಂತ ಮಾಡಿಸೋ ಒಂದು ಪ್ರಾಮಿಸ್, ಅದನ್ನು ಪ್ರತಿಜ್ಞೆ ಅಂತನಾದರೂ ಹೇಳ್ಬೋದು, ಸಂಕಲ್ಪ ಅಂತನಾದರೂ ಹೇಳ್ಬೋದು. ನಾವು ಸರಸ್ವತಿ ಪೂಜೆ ಅನ್ನೋ ಒಂದು ಹೆಸರಲ್ಲಿ ಈ ಥರ ಒಂದು ಆ್ಯಕ್ಟಿವಿಟೀಸ್ನ ಮಾಡಿಸೋದ್ರಿಂದ ಆ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗುತ್ತೆ. ಹಾಗೆ ಎಕ್ಸಾಮ್ ಭಯನೂ ಕೂಡ ಹೋಗ್ಬೋದು. ಆದಷ್ಟು ಒಳ್ಳೊಳ್ಳೆ ಸ್ಪೀಚ್ ಈ ಥರ ಒಂದು ಪ್ರೋಗ್ರಾಮ್ಸ್ ಎಲ್ಲ ಮಾಡಿ ಸ್ಪೀಚ್ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ಇವಾಗಂತೂ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಸರಸ್ವತಿ ಪೂಜೆ ಮಾಡ್ತಾರೆ, ಹಾಗೆ ನಾವು ಕೂಡ ಮಾಡಿದ್ದೀವಿ. ಎಲ್ಲರಿಗೂ ಪ್ರಸಾದ ಡಿಸ್ಟ್ರಿಬ್ಯೂಟ್ ಆದಮೇಲೆ ಪೆನ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ಇದಾದಮೇಲೆ ಸರ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಪೆನ್ನನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಈ ಮಕ್ಕಳು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ರಂತೆ, ಹಾಗಾಗಿ ಡ್ಯಾನ್ಸ್ದೊಂದು ಪ್ರೋಗ್ರಾಮ್ ಇತ್ತು.
ಬರಮ್ಮ ಬರ ಬರ ಅಮ್ಮ, ಹುಷಾರಾಗಿತ್ತು.
ಇನ್ನು ಮುಂದೆ ಎಲ್ಲ ಸೀರಿಯಸ್ ಮಕ್ಕಳಿಗೆ ಸ್ಟಡಿ ಅವರ್ಸ್ ಜಾಸ್ತಿ ಆಗುತ್ತೆ, ರಿಪೀಟ್ ರಿಪೀಟಾಗಿ ಟೆಸ್ಟ್ಗಳು ಬರ್ತಾ ಇರುತ್ತೆ, ಮಧ್ಯೆ ಮಧ್ಯೆ ಜಾಸ್ತಿ ರಿವಿಷನ್ ಸ್ಟಾರ್ಟ್ ಆಗುತ್ತೆ. ಅವರನ್ನು ನಾವು ಎವ್ಯಾಲ್ಯೂಟ್ ಮಾಡೋದ್ರ ಜೊತೆ ಮಕ್ಕಳಿಗೂ ಯಾವ್ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದಾರೆ, ಅದನ್ನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಅದೆಲ್ಲದಕ್ಕೂ ಕೂಡ ಟೈಮ್ ಇದೆ ಇನ್ನು. ಹಾಗಂತ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ಸಾಯಂಕಾಲ ಅಂತ ಹೇಳಿ ಚೆನ್ನಾಗಿ ಓದಿಸೋದೇ ಇರಲ್ಲ, ಅದು ಕೂಡ ಸ್ಟ್ರೆಸ್ ಆಗುತ್ತೆ. ಆವಾಗವಾಗ ಒಂದು ಚಿಕ್ಕ ಚಿಕ್ಕದು ಏನಾದರೂ ಆ್ಯಕ್ಟಿವಿಟೀಸ್ ಕೂಡ ನಮ್ಮ ಟ್ಯೂಷನಲ್ಲಿ ಇರುತ್ತೆ. ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಅದನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ. ವಿಡಿಯೋ ನೋಡ್ತಾ ಇರೋರಿಗೆ ನನ್ನ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ ನಮ್ಮ ಸ್ಟೂಡೆಂಟ್ಸ್ ಎತ್ನಿಕ್ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಕಲ್ಚರ್ನ ನಾವು ಆದಷ್ಟು ಈ ರೀತಿ ಮಕ್ಕಳಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಆ ಪ್ರಯತ್ನನೂ ಕೂಡ ನಾವು ಆದಷ್ಟು ಮಾಡ್ತೀವಿ. ನಮ್ಮ ಟ್ಯೂಷನಲ್ಲಿ ಸರಸ್ವತಿ ಪೂಜೆ ಈ ರೀತಿಯಾಗಿ ಎಂಡಾಯಿತು. ಯಾರೆಲ್ಲ ನನ್ನ ಚಾನಲಲ್ಲಿ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿರ್ತೀರ, ಸೊ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.